Hi friends, welcome to my channel. NinaJotheNinaKathe ಧಾರಾವಾಹಿ ಸೀರಿಯಲ್ನಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕೋರ್ಟ್ ಸೀನ್ ನಡೀತಾ ಇದೆ. ಕೋರ್ಟ್ನಲ್ಲಿ ಭೂಮಿಕಾ ಅವರ ತಾಯಿನ ಕಟ್ಕಟೆಯಲ್ಲಿ ನಿಲ್ಲಿಸಿರ್ತಾರೆ. ನಿಲ್ಲಿಸ್ಬಿಟ್ಟು ನೀವು ಹೇಗೆ ಅಂದ್ಕೊಂಡ್ರಿ ನಿಮ್ಮ ಗಂಡನೇ ಕೊಲೆ ಮಾಡಿದ್ದು ಅಂತ ಹೇಳಿದ್ದಕ್ಕೆ, ನೀವೇನು ಕಣ್ಣಾರ ನೋಡಿಲ್ಲ ತಾನೇ, ಆದರೂ ಯಾಕೆ ನೀವು ಅವ್ರ ಬಗ್ಗೆ ಸಾಕ್ಷಿ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ಇಲ್ಲ ಪೊಲೀಸ್ನವರೇ ಹೇಳಿದ್ದು, ಅವರು ನಿಜಾನೇ ಮಾಡಿರೋದು, ಹಾಗಾಗಿ ನಾನು ಹೇಳಕ್ಕೆ ಬಂದೆ ಅಂತ ಹೇಳಿ ಈ ಕಡೆ ಭೂಮಿ ತಾಯಿನಾಗೆ ಹೇಳ್ತಾ ಇರ್ತಾರೆ. ಆಗ ಈ ಕಡೆ ಭೂಮಿಕಾ ವೇಷ ಮಾಡಿಸ್ಕೊಂಡು ಯಾರಿಗೂ ಅವಳು ಗುರುತು ಸಿಗಬಾರ್ದು ಅಂತ ಹೇಳಿ ಮುಖ ಮುಚ್ಕೊಂಡು ಬಂದಿರ್ತಾಳೆ ವೇಲಲ್ಲಿ ಸುತ್ತಕೊಂಡು. ಈ ಕಡೆ ಹಾಗಾದರೆ ಸರ್ ನಾನು ಪೊಲೀಸ್ನವರಿಗೆ ಕ್ವಶನ್ ಮಾಡ್ತೀನಿ ಅಂತ ಹೇಳಿ ಕಟ್ಕಟ್ಟೆಯಲ್ಲಿ ಅಜಿತನ ಕರೆಸ್ತಾನೆ. ಆಗ ನೀವು ಭದ್ರನ ಯಾಕೆ ಅರೆಸ್ಟ್ ಮಾಡಿದ್ದು, ಇವ್ರು ಯಾರು ನಿಮಗೆ ಗೊತ್ತಾ ಅಂತ ಹೇಳಿದಾಗ, ಇವರು ನಿಮಗೆ ಗೊತ್ತಿದ್ದಾರಾ ಅಂತ ಹೇಳಿದಾಗ, ಈ ಕಡೆ ಭೂಮಿಕಾ ಮನಸ್ಸಲ್ಲೇ ಈ ಸರ್ ಯಾವುದೇ ಕಾರಣಕ್ಕೂ ಅವರು ನಮ್ಮ ತಾಯಿ ಅಂತ ಹೇಳೋದು ಬೇಡ ಅಂತ ಹೇಳಿ ಅಂದ್ಕೊತಾ ಇರ್ತಾಳೆ. ಆದರೆ ಅಷ್ಟೊತ್ತಿಗೆ ಅಜಿತ್ ಅವರು, ಇದೇನು ಮಾವ ಈ ರೀತಿ ಕೇಳ್ತೀರಾ ನೀವು, ಅವ್ರು ಯಾರು ಏನು ಎತ್ತ ನಿಮ್ಗೆ ಗೊತ್ತಿಲ್ವಾ ಅಂತ ಹೇಳಿದಾಗ, ಈ ಕಡೆ ಅರುಣ್ ಅವರು, ನೋಡಿ ಇದು ಕೋರ್ಟು, ಇಲ್ಲಿ ಸಂಬಂಧಗಳಿಗೆ ಬೆಲೆ ಇಲ್ಲ, ಏನಿದ್ರೆ ಸಾಕ್ಷಿ ಮುಖ್ಯ ಅಂತ ಹೇಳಿ ಹೇಳ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.